ಹಲೋ ಗಾಯ್ಸ್, ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ವಿ ಅಂದರೆ ಬಂಟ್ವಾಳ ತಾಲೂಕಿನಲ್ಲಿರುವ ಕಾರಿಂಜೇಶ್ವರ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಶಿವನ ದರ್ಶನ ಮಾಡುವಂತ. ಇದು ಮಂಗಳೂರಿನಿಂದ ನಲವತ್ತು ಕಿಲೋಮೀಟರ್ ದೂರ ಇದೆ. ಹಾಗೆಯೇ ನಿಮಗೆ ಕೂಡ ಈ ದೇವಾಲಯದ ಬಗೆಗಿನ ವಿಷಯವನ್ನು ತಿಳಿಸ್ತೇನೆ, ಬನ್ನಿ ಗಾಯ್ಸ್. ಮೊದಲಿಗೆ ನಮಗೆ ಕೆರೆ ಸಿಗ್ತದೆ. ಇದರ ಹೆಸರು ಏನಪ್ಪ ಅಂದರೆ ಗದಾತೀರ್ಥ ಅಂತ. ಇದರ ವಿಶೇಷ ಏನಪ್ಪ ಅಂದರೆ ಭೀಮನು ತನ್ನ ಗದೆಯನ್ನು ಎಸೆದಾಗ ಅಲ್ಲಿ ಒಂದು ಕೆರೆ ಉದ್ಭವವಾಗುತ್ತದೆ ಎಂದು ಪುರಾತನ ಕಾಲದಿಂದ ಕೂಡ ನಂಬಲಾಗಿದೆ. ಈಗ ಕೆರೆಯಲ್ಲಿ ಕಾಲು ತೊಳೆದು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ.
ಎಂತ ಜೋಶ್ ಉಂಟು, ಜೋಶ್ ಜೋಶ್,
ಇದು ನನ್ನ ಫ್ರೆಂಡ್ ದೀಕ್ಷಾ ಅಂತ, ಫುಲ್ ಜೋಶಲ್ಲಿದ್ದಾರೆ.
ಎಲ್ಲರೂ ಜೋಶಲ್ಲಿದ್ದಾರೆ ಮಾರ್ರೆ.
ಹಾಗೆಯೇ ಅದು ಪ್ರತೀಕ್ಷಾ ಅಂತ, ಮತ್ತು ಆ ಕಡೆದು ನನ್ನ ಹಸ್ಬೆಂಡ್.
ಗೊತ್ತಿಲ್ಲ ಎಂತ ಆಗ್ತದಂತ.
ಇವರಂದರೆ ತುಂಬ ಮೆಟ್ಟಿಲಿದೆ, ಅಂದರೆ ಈ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಆರುನೂರು ಸ್ಟೆಪ್ಸ್ ಇದೆ. ಹಾಗೆ ಈಗ ನೋಡಬೇಕು ಯಾರು ಮೊದಲು ಹತ್ತಾರಂತ, ಯಾರಿಗೆಲ್ಲ ಸುಸ್ತಾಗ್ತದೆ, ಯಾರೆಲ್ಲ ಅರ್ಧದಲ್ಲಿ ಕೂತ್ಕೊಳ್ತಾರೆ ಅಂತ ನೋಡಬೇಕೀಗ. ಹಾಗೆಯೇ ಇದು ಒಂದು ಸಾವಿರ ವರ್ಷದ ಹಿಂದಿನ ದೇವಾಲಯ. ಈ ದೇವಾಲಯವನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ಶಿವನ ದೇವಾಲಯ, ಹಾಗೆಯೇ ಎರಡನೆಯದು ಪಾರ್ವತಿ ಹಾಗೂ ಗಣೇಶನ ದೇವಾಲಯ. ಬನ್ನಿ ಗೈಸ್, ನಾವು ಹೋಗುವ, ದೇವರ ದರ್ಶನವನ್ನು ಮಾಡುವ. ಇಲ್ಲಿ ನೋಡಿ ಅಂತೆ ಮಂಗಗಳು ಕೂತ್ಕೊಂಡಿದೆ. ಇಲ್ಲಿ ಬಂದ್ರಂತೂ ಮಂಗಗಳ ಗುಂಪೇ ಗುಂಪಿದೆ. ತುಂಬ ಜಾಗ್ರತೆಯಿಂದ ಇರಬೇಕು. ನಮ್ಮ ಕೈಯಲ್ಲಿ ಏನಾದರೂ ಪರ್ಸ್, ತಿಂಡಿ ಏನಾದರೂ ಇದ್ದರೆ ಬಂದು ತಗೊಂಡು ಹೋಗ್ತದೆ. ನೋಡಿ ನೋಡಿ ಹೇಗಿದೆ ಅದು, ತಲೆದು ಏನು ನೋಡ್ತಾ ಇದೆ ಕೂತ್ಕೊಂಡು. ಬಂಡೆಗಳು ಬಂಡೆಗಳು ಇಡ್ಲಿಲ್ಲಂತೆ ಪಾಪ ಅವರಿಗೆ.
ನನ್ಗೆ ಚೀಟ್ ಮಾಡಿದ್ರು.
ಎಲ್ಲಿ ಬಂಡೆಗಳಿಲ್ಲ,
ಅವಳು ತೋಡಲ್ಲಿ ಕುತ್ಕೊಂಡು
ತೋಡಲ್ಲಿ ಕೂತ್ಕೊಂಡಿದ್ದಾರೆ ಪಾಪ.
ನೀರು ಬತ್ತನ ನೀರುಡೆ ಪೋವೆರ.
ಹೀಗೆ ಚೀಟ್ ಮಾಡಬಾರ್ದಾಯ್ತಾ?
ನೀರು ಬಂದ್ರೆ ಸೊಯ್ ಹೋಗ್ತಾರೆ ನೀರಲ್ಲಿ.
ನೀರ್ ಬಂದ್ರೆ ಸಾಕು, ಪೆರ್ಮರಿ ಬರ್ಲಿ. ಒಂಚೂರು ಲೈಟ್ಗೆ ಜಪ್ಪ ಅಂತಂದ್ರೆ ಆಯ್ತಾ, ಬಿಟ್ಟುಕೊಂಡು ಪೋದ.
ನೋಡಿ ಫ್ರೆಂಡ್ಸ್, ನಾ ಮೊದಲಿಗೆ ಹೇಳಿದ್ದಲ್ಲ ನೋಡ್ಬೇಕಂತ ಯಾರಿಗೆಲ್ಲ ಮೊದಲು ಸುಸ್ತಾಗ್ತದಂತ, ಇವರಿಗೇನೆ ಸುಸ್ತಾಯಿತು. ಇವರು ನನಗೆ ಚಾಲೆಂಜ್ ಹಾಕಿದ್ರು, ನಾನೇ ಫಸ್ಟ್ ಮೆಟ್ಟಿಲು ಹತ್ತದಂತ. ನೋಡುವಾಗ ಅರ್ಧ ಮೆಟ್ಟಿಲು ಹತ್ತುವಾಗನೇ ಇವರಿಗೆ ಸುಸ್ತಾಯಿತು. ನಾವೀಗ ಹತ್ತಿರದಲ್ಲಿದ್ದೇವೆ ಪಾರ್ವತಿ ಹಾಗೂ ಗಣೇಶನ ದೇವಾಲಯಕ್ಕೆ. ನೋಡಿ ತಲುಪಿದೆವು. ಇದುವೇ ಪಾರ್ವತಿ ಮತ್ತು ಗಣೇಶನ ದೇವಾಲಯ.
ಇನ್ನೊಂದು ವಿಷಯ ಏನಪ್ಪಾ ಅಂದರೆ, ನಾವು ಮೊದಲಿಗೆ ಶಿವನ ದೇವಾಲಯಕ್ಕೆ ಹೋಗಿ ದರ್ಶನ ಮಾಡಿ ಆ ನಂತರ ಪಾರ್ವತಿ ಹಾಗೂ ಗಣೇಶನ ದೇವಾಲಯಕ್ಕೆ ಬಂದು ದರ್ಶನ ಮಾಡೋದು ರೂಢಿ. ನೋಡಿ ಗಾಯ್ಸ್, ಮೆಟ್ಟಿಲು ನೋಡಿ ಎಷ್ಟು ಎತ್ತರ ಇದೆ. ಇದು ತುಂಬ ಎತ್ತರ ಇದೆ, ಪರ್ವತ ಥರ ಇದೆ. ಹತ್ತಲಿಕ್ಕೆ ಸ್ವಲ್ಪ ಕಷ್ಟ ಈ ಮೆಟ್ಟಿಲನ್ನು. ಈಗ ನೋಡಬೇಕು ಹೇಗೆ ಹತ್ತುದಂತ. ಹೋಗ್ತಾ ಇದ್ದೇವೆ, ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದಾರೆ. ಮೊದಲಿಗೆ ಅವರೇ ಹೋಗ್ತಾ ಇರೋದು, ನಾವು ತುಂಬ ಹಿಂದೆ ಇದ್ದೇವೆ. ನಮಗೆ ಅಂತೂ ಹತ್ತಲಿಕ್ಕೆ ಆಗ್ತಾನೆ ಇಲ್ಲ ಮೂವರಿಗೆ. ಇಲ್ಲಿ ನೋಡಿ, ಮಂಗ ಪೋಸ್ ಕೊಡ್ತಾ ಉಂಟು ಫೋಟೋಕ್ಕೆ, ಎಷ್ಟು ಚಂದ ಮಾಡಿ ಪೋಸ್ ಕೊಡ್ತಾ ಉಂಟಲ್ಲ. ಇದು ನೋಡಿ, ಮೇಲೆಯಿಂದ ನಮಗೆ ಪಾರ್ವತಿ ಹಾಗೂ ಗಣೇಶನ ದೇವಾಲಯ ಎಷ್ಟು ಚಂದ ಕಾಣ್ತಾ ಉಂಟಲ್ಲ. ಫೈನಲಿ ನಾವು ಆದಷ್ಟೊಂದು ಅರ್ಧ ಮೆಟ್ಟಿಲು ಬಂದು ಹತ್ತಿ ಆಯಿತು. ನೋಡಿ ಬನ್ನಿ, ಇನ್ನೂ ಕೂಡ ಇಷ್ಟು ಮೆಟ್ಟಿಲು ಹತ್ತಬೇಕು. ಶಿವನ ದರ್ಶನ ಮಾಡಬೇಕಂದ್ರೆ ನಾವು ಹೋಗಲೇಬೇಕಲ್ಲ. ಸೊ ಬನ್ನಿ ನಾವು ಹೋಗುವ. ಇಲ್ಲಿ ನೋಡಿ ಎಷ್ಟು ಚಂದ ಇದೆ ವ್ಯೂ ಪಾಯಿಂಟ್. ಇಲ್ಲಿಗೆ ಬರುವಾಗ ನಾವು ತುಂಬ ಜನ ಬಂದರೆ ತುಂಬ ಜಾಲಿ ಆಗ್ತದೆ, ನಡ್ಕೊಂಡು ಬರುವಾಗ ಸುಸ್ತಾಗ್ತದೆ, ಹಾಗೆಯೇ ತುಂಬ ಮೈಂಡ್ ತುಂಬ ರಿಫ್ರೆಶ್ ಆಗ್ತದೆ ಇಲ್ಲಿಗೆ ಬರುವಾಗ, ಈ ದೇವಾಲಯಕ್ಕೆ ಬರುವಾಗ. ಕೋತಿ ಹೋಗ್ತಾ ಇದೆ.
ಪ್ರಾರ್ಥನೆ.
ಇನ್ನೊಂದು ವಿಶೇಷ ಏನಪ್ಪಾ ಅಂದರೆ, ಈ ದೇವಸ್ಥಾನವು ಸಮುದ್ರ ಮಟ್ಟಕ್ಕಿಂತ ಒಂದು ಸಾವಿರ ಅಡಿ ಎತ್ತರದಲ್ಲಿ ಕಾರಿಂಜೇಶ್ವರ ಬೆಟ್ಟದಲ್ಲಿ ನೆಲೆಯಾಗಿದೆ.
ಏನಿದೆ ಕೊರ್ಲೆ ರಡ್ಲ ಒಂಜಿ ಕೊರ್ಲೆ ತಂಡ
ಅಲ್ಲ ಹುಲಿ ಅಲ್ಲ ಹುಲಿ ಅಲ್ಪುಂಟು ಅಲ್ಪ
ಅಲ್ಲ ಅಲ್ಪ ಮುಲ್ಪ ಒಂಜಿ ಉಂಡಲೆ ಅಲ್ಲ ಮುಲ್ಪ ಒಂಜಿ ಕಬಾಸ್ ಉಂಡು
ಎಲ್ಲ
ಕೈಗೆ.
ನೋಡಿ, ನನ್ನ ಗಂಡ ಒಬ್ಬರೇ ಹೋಗ್ತಾ ಇದ್ದಾರೆ, ನೀವು ಅಲ್ಲೇ ಇರಿ ಅಂತ. ನಾವು ತುಂಬ ನಿಧಾನ ಹೋಗ್ತಾ ಇದ್ವಲ್ಲ, ಹಾಗಾಗಿ. ಇಲ್ಲಿ ಕೂಡ ಒಂದು ಕೆರೆ ಇದೆ. ಇದರ ಹೆಸರು ಏನಪ್ಪಾ ಅಂದರೆ ಜಾನುತೀರ್ಥ ಅಂತ. ಇಲ್ಲಿ ಭೀಮನು ತನ್ನ ಮಂಡಿ ಊರಿದಾಗ ಒಂದು ಕೆರೆ ಉದ್ಭವವಾಗುತ್ತದೆ ಅಂತ ಪುರಾತನ ಕಾಲದಿಂದ ಕೂಡ ಹೇಳ್ತಾ ಬರ್ತಾ ಇದ್ದಾರೆ. ಇದರ ಆಕಾರ ಕೂಡ ನೋಡಿ, ನಾವು ಮಂಡಿ ಊರಿದಾಗ ಹೇಗಿರುತ್ತದೆ ಹಾಗೇನೇ ಇದೆ. ಈಗ ನಾವು ಕೆಳಗೆ ಪಾರ್ವತಿ ಹಾಗೂ ಗಣೇಶನ ದರ್ಶನ ಮಾಡುವಂತ ಹೋಗ್ತಾ ಇದ್ದೇವೆ. ಬನ್ನಿ ಹೋಗುವ, ದೇವರ ದರ್ಶನ ಮಾಡುವ ನಾವು ಕೂಡ.
ಮೆಲ್ಲ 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 ಮೆಲ್ಲ.
ಎಸ್ ಫ್ರೆಂಡ್ಸ್, ನಾವಂತೂ ಫೈನಲಿ ಆರುನೂರು ಮೆಟ್ಟಿಲು ಹತ್ತಿ ದೇವರ ದರ್ಶನ ಮಾಡಿ ಬಂದ್ವಿ. ಹಾಗೆ ಮನೆಗೆ ಹೋಗುವ ಅಂತ ಹೊರಟಿದ್ದೇವೆ. ನೀವು ಕೂಡ ನೆಕ್ಸ್ಟ್ ಟೈಮ್ ಬಂಟ್ವಾಳ ಕಡೆ ಬಂದರೆ ತಪ್ಪದೇ ಈ ದೇವಾಲಯಕ್ಕೆ ಬಂದು ವಿಸಿಟ್ ಮಾಡಿ ಹೋಗಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.